ಮಗ ಹುಟ್ಟಿದ ಮೇಲೆ ಫಸ್ಟ್ ಅವಾರ್ಡ್ ನಂದು. ಈ dress ನಾನು ಪ್ರೆಗ್ನೆಂಟ್ಗಿಂತ ಮುಂಚೆ ಹೊಲಿಸಿದ್ದು, ಸೊ ಈಗ ಆಗ್ತಾ ಇದೆ. ಸೊ ಅಲ್ಲೇನು ಬನ್ನಿ ರೆಡಿ ಆಗೋಣ, ಎದ್ರ ನೀವು. ನಮಸ್ಕಾರ ಆ್ಯಂಡ್ welcome back. ಇವತ್ತು ವೆರಿ ಕ್ವಿಕ್ ಆಗಿ ಗೆಟ್ ರೆಡಿ ವಿತ್ ಮೀ ಮಾಡೋಣ. ಆಲ್ರೆಡಿ ನಾನು ಒಂದು ಹಂತಕ್ಕೆ ರೆಡಿ ಆಗಿದ್ದೀನಿ. ಒಂದು ಅವಾರ್ಡ್ ಫಂಕ್ಷನ್ ಇದೆ. ಇದು ತುಂಬ ಸ್ಪೆಷಲ್ ನನಗೆ, because ನನ್ನ ಮಗನ ಕರ್ಕೊಂಡು ಹೋಗ್ತಾ ಇದ್ದೀನಿ ವೆರಿ ಫಸ್ಟ್ ಟೈಮ್ ಒಂದು ಅವಾರ್ಡ್ ರಿಸೀವ್ ಮಾಡ್ಕೊಳ್ಳೋಕೆ. ಅಂದರೆ ಮಗು ಆದ್ಮೇಲೆ ಸಿಗ್ತಾರೋ ಫಸ್ಟ್ ಅವಾರ್ಡ್ ನನಗೆ. ಸೊ ನಾನು ನನ್ನ ಮಗ ಹೆಂಗೆ ರೆಡಿ ಆಗ್ತೀವಿ ವೆರಿ ಕ್ವಿಕ್ ಆಗಿ ಒಂದು ಟೂ ಟು ತ್ರೀ ಮಿನಿಟ್ಸಲ್ಲಿ ನೋಡೋಣ. ಏನು ಬನ್ನಿ ರೆಡಿ ಆಗೋಣ, ಎದ್ರ ನೀವು. ಬೇಗ ರೆಡಿ ಆಗ್ತೀವಿ, ಬೇಗ ರೆಡಿ ಆಗ್ತೀವಿ. ಓಕೆ, ಬಾಯ್. ಸೊ ನಾವು ಹೀಗೆ ರೆಡಿ ಆಗಿದ್ದೀವಿ, ಲೇಟ್ ಆಗಿದೆ, ನಾವು ಹೋಗಿ ಬರ್ತೀವಿ, ಅಲ್ಲಿ ಸಿಗ್ತೀವಿ ಅನ್ನೋ ಮಗನೇ. ಬಾಯ್ ಬಾಯ್. ಓಕೆ, ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ dress ನಾನು ಪ್ರೆಗ್ನೆಂಟ್ಗಿಂತ ಮುಂಚೆ ಹೊಲಿಸಿದ್ದು, ಸೊ ಈಗ ಆಗ್ತಾ ಇದೆ. ಸೊ ಅಲ್ಲಿಗೆ ನಾನು ಮುಂಚೆ ಎಷ್ಟು ವೆಯ್ಟ್ ಇದ್ನೋ, ಫಿಟ್ ಇದ್ನೋ ಅಲ್ಲಿಗೆ ಬಂದಿದ್ದೀನಿ ಅಂತ ಅರ್ಥ ಅಲ್ವಾ? ಸಿ ಯು, ಸಿಗೋಣ, ಬಾಯ್. The thing is, ಇರೋದು ಐದು ಗಂಟೆಗೆ, ನಾವು ಹೋಗ್ತಿರೋದು ಈಗ ಆರೂವರೆ. ಅಂದರೆ ಲೇಟ್ ಆಗೇ ಆಗಿರುತ್ತೆ ಅಲ್ಲಿ ಏನು ಗೊತ್ತು, ಬಟ್ ನಾವು ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ತಾ ಇದ್ದೀವಿ. ರೀಚ್ ಆಗೋಣ ಬೇಗ. Bengaluru traffic and see nail paint ಏನೂ ಹಾಕಿಲ್ಲ ನಾನು. ರೆಡಿ ಆಗೋಣ ಕ್ಲೀನಾಗಿ ನೇಲ್ ಪೇಂಟ್ ಎಲ್ಲ ಹಾಕಿ ಅಂತ ಅನ್ಕಂಡೆ, ಬಟ್ ಮಗ ಇದ್ದಾನೆ. ಇವತ್ತು ಅರ್ಧ ಗಂಟೆ ಅವಾರ್ಡ್ ಫಂಕ್ಷನ್ ಮುಗಿಸ್ಕೊಂಡು ಬಂದ್ಬಿಡ್ತೀವಿ, ಆಮೇಲೆ ನಾಳೆಯಿಂದ ಮತ್ತೆ ಊಟ ಮಾಡಿಸ್ಬೇಕಲ್ಲ ಮಗನಿಗೆ, ಕಷ್ಟ ಅಂತ ನೇಲ್ ಪೇಂಟ್ ಹಾಕಿಲ್ಲ. ಸಿಕ್ ಓ ಸಿಗ್ನಲ್ ಬಿತ್ತು. ಇದು ಥರ್ಡ್ ಗೇಟ್, ಇದು ಫೋರ್ ಫೈವ್ ಸಿಕ್ಸ್. ನಾನು ಪಬ್ಲಿಕ್ ಟಿ ವಿಲಿದ್ದಾಗ ಇವೆಂಟಿಗೆ ಬಂದಿದ್ದೀನಿ ತುಂಬ ಸಲ, ಬಟ್ ಸಿಕ್ಸ್ತ್ ಗೇಟಿಗೆ ಬಂದಿಲ್ಲ, ಫೋರ್ತ್ ಗೇಟ್ ಅನ್ಸುತ್ತೆ. No bro, this is fourth one. Gayatri Vihar ಇಲ್ಲಿಗೆ ಬಂದಿದ್ದೀವಿ ನಾವು. ಡೆಸ್ಟಿನೇಷನ್ ರೀಚ್ ಆದ್ವಿ. ಎಸ್, ಹಾಂ, ಲೈಟಿಂಗ್ಸ್ ನೋಡಿ ಏನು ಸಖತ್ತಾಗಿದೆ. ಆ್ಯಂಡ್ ಇದ್ರ ಹೆಸರು ಹೇಳಿಲ್ಲ ಅಲ್ಲ, ಯೋಗರತ್ನ ಅಂತ. ಯೋಗರತ್ನ ಪ್ರಶಸ್ತಿ ಟ್ವೆಂಟಿ ಟ್ವೆಂಟಿ ಫೈವ್. ಸಿ, ನಾನು ಒಳ ಕಾಲಿಡ್ತಾ ಇದ್ದಂಗೆ ಯಾರು ಸಿಕ್ಕರು ನೋಡಿ.
Dinners were arranged for about eight thousand couples of all religion in Bellary, Sandur, Kundagol and other areas.
ಇವ್ರಿಗೆ ಇಂಟ್ರಡಕ್ಷನ್ ಏನು ಗೊತ್ತಾ? ಆಡು ಮುಟ್ಟದ ಸೊಪ್ಪಿಲ್ಲ, ವಿಜಯ್ ವೀರಪ್ಪ ಕೆಲಸ ಮಾಡ್ದಲ್ಲೇ ಇರೋ ಚಾನೆಲ್ಗಳಿಲ್ಲ.
Uttarakhand suffered massive floods in June two
ಇನ್ನೊಂದು ಎರಡು ಮೂರು ಇದೆ.
ಅದನ್ನು ಮುಗಿಸ್ತಾರೆ ಅತಿ ಶೀಘ್ರದಲ್ಲೇ.
thousand thirteen when Santosh Lad was serving as the minister.
so ಬನ್ನಿ.
Santosh Lad
ನಮಸ್ತೆ ಅಮ್ಮ. ಚಪ್ಪಳೆ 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 ಚಪ್ಪಳೆ.
ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶ ಎಂಬ ಭಾವ ಇರಲಿ.
Vidya Malnad ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ನಾವೊಬ್ಳೇ ಎಲ್ಲ ಹೋಗಿದ್ದು, ಕನ್ನಡ ಮೀಡಿಯಾ ಎಲ್ಲ ಚಾನಲ್ಗಳಿಂದ ಒಬ್ಬೊಬ್ಬರು ಆ್ಯಂಕರ್ ಸೆಲೆಕ್ಟ್ ಆಗಿದ್ರು. ನನ್ನ ಜೊತೆ ವಿಜಯ್ ವೀರಪ್ಪ ಇದ್ದಾರೆ, ಈ ಕಡೆ ದಿವ್ಯಾ ಮೇಡಮ್ ಇದ್ದಾರೆ ಸೀನಿಯರ್.
ಸಿಕ್ಕಾಪಟ್ಟೆ ಖುಷಿ ಆಯಿತು, because guarantee ನ್ಯೂಸಿಗೆ ಬಂದ ಮೇಲೆ ನನ್ನ ಫಸ್ಟ್ ಅವಾರ್ಡ್.
ಸಿಕ್ಕಾಪಟ್ಟೆ ಖುಷಿ ಆಯ್ತು ಜಾಸ್ತಿ.
So here we go, Yogaratna twenty twenty five. ನನ್ನ ಮಗ ಹುಟ್ಟಿದ್ಮೇಲೆ, ಸಾರಿ, ನನ್ನ ಮಗ ಹುಟ್ಟಿದ್ಮೇಲೆ ಫಸ್ಟ್ ಅವಾರ್ಡ್ ನಂದು. ಆ್ಯಂಡ್ thank you ಮಗ್ನೆ, thank you so much and love you. Say hi ಎಲ್ರಿಗೂ. Hi hi. <laughs> Okay.
ಇಲ್ಲಿ ತನಕ ಅಟೆಂಡ್ ಮಾಡಿದ ಪ್ರೋಗ್ರಾಮ್ಗಳಲ್ಲಿ ಇದು ತುಂಬ ಇಂಪಾರ್ಟೆಂಟ್ ನನಗಾಗಿತ್ತು. Because special ಯಾಕೆ ಅಂದರೆ ನಾನು ಮಗು ಆದಮೇಲೆ ಕಮ್ ಬ್ಯಾಕ್ ಮಾಡಿದ್ಮೇಲೆ ಅಟೆಂಡ್ ಮಾಡಿದ ಫಸ್ಟ್ ಪ್ರೋಗ್ರಾಮ್. ಆ್ಯಂಡ್ ನನ್ನ ಜೊತೆ ಮಗ ಇದ್ದ ಇವತ್ತು ಅವಾರ್ಡ್ ರಿಸೀವ್ ಮಾಡ್ಕೊಳ್ಬೇಕಾದ್ರೆ, ಅಮ್ಮ ಇದ್ದರು ಆ್ಯಂಡ್ ತಮ್ಮ ಇದ್ದರು. ಸೊ ಅವ್ರು ಮೂರು ಜನ ಒಟ್ಟಿಗಿದ್ರಲ್ಲ ಅನ್ನೋದು ಇನ್ನೊಂದು ರೀತಿ ಸ್ಪೆಷಲ್. ಸೊ ದಿನ ಹೀಗಿತ್ತು, ಸಂಡೇ ಸಖತ್ತಾಗಿ ಡೇ ಹೋಯಿತು. ಆ್ಯಂಡ್ ಅಷ್ಟೇ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then have a great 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 day, take care and bye. ನನ್ನ ಜೊತೆ ಅವಾರ್ಡ್ ರಿಸೀವ್ ಮಾಡಿದ ಎಲ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.